ಎಲ್ಲರಿಗೆ ನಮಸ್ಕಾರ.
ಡಿಸ್ಟಿಕ್ಕು.
ಈಗಾಗಲೇ ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿ ಬೆಳೆದಂಥ ಜೋಳ ಖರೀದಿಗೆ ಖರೀದಿ ಕೇಂದ್ರವನ್ನು ತೆರೀಲಿಕ್ಕೆ ಪ್ರಾರಂಭದಲ್ಲೇ ಅನೇಕ ಗೊಂದಲಗಳನ್ನು ಸೃಷ್ಟಿ ಮಾಡಿ ಏನು ಖರೀದಿ ಅವಧಿ ಏನಿದೆ, ಅವಧಿಯ ಮಧ್ಯ ಮಧ್ಯದಲ್ಲಿ ಸಮಯವನ್ನು ವೇಸ್ಟ್ ಮಾಡಿದ್ದಾರೆ.
ಮಾಡ್ತೀನಿ. ಮಾಡ್ತೀನಿ.
ಹಾಗಾಗಿ ರೈತರು ಸಿಂಧನೂರು ಭಾಗದಲ್ಲಿ ಖರೀದಿ ಕೇಂದ್ರದಲ್ಲಿ ನೂಕು ನುಗ್ಗಲು ಉಂಟಾಗಿದೆ.
ಚಾರ್ಜ್ ಮಾಡಿ ಈಗ.
ಆ ಕಾರಣಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಇದನ್ನು ಖರೀದಿ ಕೇಂದ್ರದ ಅವಧಿ ಏನಿದೆ, ಏನು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಕೊನೆ ದಿನಾಂಕ ಏನಿದೆ, ಅಲ್ಲಿಂದ ಮುಂದಕ್ಕೆ ಹದಿನೈದು ದಿವಸ ವಿಸ್ತರಣೆ ಮಾಡಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾನು ಇವತ್ತು ಪತ್ರವನ್ನು ಕಳಿಸ್ತಾ ಇದ್ದೀನಿ.
ಹ್ಞೂ, ಇದು ಮಾಡಿ. ತಾಲೂಕು. ತಾಲೂಕು. ರೋಡ್ ಮ್ಯಾಲೆ.
ಹಾಗಾಗಿ ರೈತರು ಇದನ್ನು ಅಲ್ಲಿಯ ಸ್ಥಳೀಯ ಸಂಬಂಧಪಟ್ಟಂಥವರಿಗೆ ಒತ್ತಾಯವನ್ನು ತರ್ತಾ ಖರೀದಿ ಕೇಂದ್ರದ ಸಮಯವನ್ನು ವಿಸ್ತರಣೆ ಮಾಡೋದಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕು.
ಮಾಡಿಕೊಡ್ತಾರೆ.
ಮತ್ತು ಸರ್ಕಾರದ ಅಧಿಕಾರಿಗಳು ಮತ್ತು ಅಲ್ಲಿಯ ಸಂಬಂಧಪಟ್ಟಂಥ ಮಂತ್ರಿ ಇವರೆಲ್ಲರೂ ಕೂಡ ರೈತರಿಗೆ ನೆರವಾಗುವಂಥ ಕಾರ್ಯಕ್ರಮದಲ್ಲಿ ಮುಂದಾಗಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಪತ್ರ ವ್ಯವಹಾರ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.